ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನೀವು ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿ. ಯಾಕೆಂದರೆ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಒಂದಲ್ಲ ಎರಡು ಸಿಹಿ ಸುದ್ದಿ ಬಂದಿದೆ. ಹಾಗೆ ನಿಮ್ಮ ಅಕೌಂಟ್ಗೆ ಕೂಡ ಯಾವಾಗ ಹಣ ಜಮೆ ಆಗುತ್ತೆ ಇದರ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಯಾರಿಗೆಲ್ಲ ಮೂರು ತಿಂಗಳ ಹಣ ಬಂದಿಲ್ಲ ಅಂಥವ್ರಿಗೂ ಕೂಡ ಇದು ಒಂದು ಸಿಹಿ ಸುದ್ದಿ ಆಗಿರಲಿ. ಸೊ ಈ ಒಂದು ಬ್ರೇಕಿಂಗ್ ನ್ಯೂಸ್ ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೂ, ಅದರಲ್ಲಿ ಬಿ ಪಿ ಎಲ್ ಹಾಗೂ ಅದಕ್ಕೆ ಅಂತ್ಯೋದಯ ಕಾರ್ಡ್ ಇದ್ದವರಿಗೂ ಕೂಡ ಅನ್ನಭಾಗ್ಯ ಫಲಾನುಭವಿಗಳಿಗೆ ಎರಡು ದೊಡ್ಡ ಸಿಹಿ ಸುದ್ದಿ ಬಂದಿರುವಂಥದ್ದು. ಈಗಾಗಲೇ ಅಧಿಕೃತವಾದ ಅನ್ನಭಾಗ್ಯ ಇಂದಿರಾ ಆಹಾರ ಕಿಟ್ ಬಗ್ಗೆ ಪೋಸ್ಟ್ ಕೂಡ ಹಾಕಲಾಗಿದೆ. ಅಡುಗೆ ಎಣ್ಣೆ, ಬೇಳೆ, ಇದೇ ಥರ ಸಕ್ಕರೆ, ಉಪ್ಪು ಇತ್ಯಾದಿ ಅಂತ ಒಂದು ಟ್ವಿಟ್ಟರ್ನಲ್ಲಿ ವಿತರಣೆ ಮಾಡಲಾಗುತ್ತೆ. ಅಂದರೆ ಕಿಟ್ಟನ್ನು ವಿತರಣೆ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ ವೀಕ್ಷಕರೇ. ಹಾಗೂ ದೀಪಾವಳಿ ಹಬ್ಬದ ಆಚರಣೆ ಮಾಡುವವರಿಗೆ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದಿಂದಲೇ ಮಾರ್ಗಸೂಚನೆ ಒಂದು ಬಂದಿರುವಂಥದ್ದು. ಈ ಒಂದು ಮಾರ್ಗಸೂಚನೆಯು ಪಾಲಿಸಬೇಕು, ಇಲ್ಲವಾದರೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಇನ್ನೊಂದು ಕಡೆಗೆ ಇನ್ನು ನಾಲ್ಕು ಗಂಟೆಗಳಲ್ಲಿ ಭಾರಿ ಮಳೆ ಸುರಿಯಲಿದೆ. ಹೌದು, ಕರ್ನಾಟಕ ರಾಜ್ಯದಂತ ಬೆಂಗಳೂರು ಸೇರಿದಂತೆ ಎಲ್ಲೆಲ್ಲಿ ಕರೆಂಟ್ ಅಲರ್ಟ್, ಎಲ್ಲೆಲ್ಲಿ ಯೆಲ್ಲೋ ಅಲರ್ಟ್, ಪ್ರತಿಯೊಂದು ಡೀಟೇಲ್ ಆಗಿ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ನಿಮ್ಮ ಊರಲ್ಲಿಯೂ ಕೂಡ ಮಳೆ ಬರ್ತಾ ಇದ್ದರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಮತ್ತು ವೀಕ್ಷಕರೇ, ನೀವು ಕೂಡ ಸರ್ ಕಾಂತಾರ ಸಿನಿಮಾ ನೋಡಿದರೆ ಟಿಕೆಟ್ಗೆ ರೇಟ್ ಏನಾದರೂ ಜಾಸ್ತಿ ಕೊಟ್ಟು ನೋಡಿದರೆ ವಿಡಿಯೋನು ಕೊನೆ ತನಕ ನೋಡಿ. ಯಾಕೆಂದರೆ ಎರಡುನೂರು ರೂಪಾಯಿ ಮೇಲೆ ಯಾರಾದರೂ ಟಿಕೆಟ್ ಕೊಟ್ಟು ನೋಡಿದರೆ ಅಂತ ಟಿಕೆಟನ್ನು ಭದ್ರವಾಗಿಸಿಕೊಳ್ಳಿ, ಅಂದರೆ ಭದ್ರವಾಗಿಸಿಕೊಳ್ಳಿ ಅಂದರೆ ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ. ಯಾಕೆಂದರೆ ಒಂದು ವೇಳೆ ತೀರ್ಪು ಕರ್ನಾಟಕ ಸರ್ಕಾರದ ಪ್ರಕಾರ ಹೈಕೋರ್ಟ್ ಹೈಕೋರ್ಟ್ನಿಂದ ಬಂದರೆ ಎರಡು ಸ ಎರಡು ನೂರು ರೂಪಾಯಿಗಿಂತ ಹೆಚ್ಚು ಟಿಕೆಟ್ ಕೊಟ್ಟು ಯಾರಾದರೂ ವೀಕ್ಷಣೆ ಮಾಡಿದರೆ ಅಂಥ ಒಂದು ಹಣ ನಿಮಗೆ ವಾಪಸ್ ಸಿಗಲಿದೆ ಅಂತ ಇಲ್ಲಿ ಹೇಳಲಾಗ್ತದೆ. ಇನ್ನೊಂದು ಕಡೆಗೆ ಬಂಗಾರದ ಮತ್ತು ಬೆಳ್ಳಿ ದರವು ಕೂಡ ಸಾರ್ವಕಾಲಿಕ ದಾಖಲೆಯನ್ನು ಮುರಿದಿರುವಂಥದ್ದು. ಸದ್ಯಕ್ಕೆ ದೊಡ್ಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬೆ ಬೆಳ್ಳಂಬೆಳಗ್ಗೆ ಬಂದಿರುವಂಥದ್ದು. ಬೆಳ್ಳಿ ದರವು ಕೂಡ ಒಂದು ಕೆ ಜಿಗೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಅನ್ ಇಲ್ಲಿ ಅನ್ನಲಾಗ್ತದೆ. ಇತ್ತು ವೀಕ್ಷಕರೇ, ಕೇವಲ ನಲವತ್ತು ದಿನದಲ್ಲಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿಗೆ ಬಂದಿದೆ. ಈಗ ಗೃಹಲಕ್ಷ್ಮಿಯರಿಗೆ ದೊಡ್ಡ ಸಿಹಿ ಸುದ್ದಿ ಬರ್ತಾ ಇದೆ. ಹೌದು, ಯಾರಿಗೆಲ್ಲ ಹಣ ಬಂದಿಲ್ಲ ಎಲ್ಲರಿಗೂ ಕೂಡ ಹಣ ಬರ್ತಾ ಇದೆ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣವನ್ನು ಕೂಡ ಪಡೆದುಕೊಳ್ತಾ ಇದ್ದರೆ ಈ ವಿಡಿಯೋನು ಬೇಗನೆ ಕೊನೆ ತನಕ ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಕಮೆಂಟ್.
ಕಮೆಂಟ್ನಲ್ಲಿ ವೀಕ್ಷಕರೇ, ನಿಮಗೆ ಜುಲೈ ತಿಂಗಳವರೆಗೂ ಕೂಡ ಹಣ ಬಂದಿರುವ ಎಸ್ ಅಂತ ಕಮೆಂಟ್ ಮಾಡಿ ಎಂಬುದು ಮೂಲಕ ನೀವು ಕಮೆಂಟ್ ಮಾಡಿ. ಯಾಕೆಂದರೆ ತುಂಬ ಜನರಿಗೆ ಜುಲೈ ತಿಂಗಳ ಹಣ ಕೆಲವೊಬ್ಬರಿಗೆ ಜೂನ್ ತಿಂಗಳವರೆಗೂ ಕೂಡ ಮಾತ್ರ ಬಂದಿದೆ. ಇನ್ನು ನಿಮ್ಮ ಒಂದು ಅನಿಸಿಕೆ ಕಮೆಂಟ್ ಮಾಡಿ, ಅದಕ್ಕೆ ನಾವು ಕೂಡ ನಿಮಗೆ ಉತ್ತರ ಕೂಡ ಕೊಡುತ್ತೇವೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಕೂಡ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಕೆಲವೊಬ್ಬರು ನಮಗೆ ಊರು ಮೂರು ತಿಂಗಳಿನಿಂದ ಹಣ ಬಂದೇ ಇಲ್ಲ, ಜೂನ್ ತಿಂಗಳಿಂದ ಹಣನೇ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೂ ಕೂಡ ಇಲ್ಲಿ ಯಾರಾದರೂ ಗೃಹಲಕ್ಷ್ಮಿ ಅವರು ಕೂಡ ವಿಡಿಯೋ ನೋಡ್ತಾ ಇದ್ದರೆ ನಿಮಗೂ ಕೂಡ ಏನಾದರೂ ಜೂನ್ ತಿಂಗಳವರೆಗೆ ಹಣ ಬಂದಿಲ್ಲ ಅಂದರೆ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ನೀವು ಕಮೆಂಟ್ನಲ್ಲಿ ತಿಳಿಸಿ. ಈಗ ಅಧಿಕೃತವಾದ ಡಿ ಐ ಪಿ ಆರ್ ಕರ್ನಾಟಕದಲ್ಲಿ ಬರೆಯಲಾಗಿದೆ. ಏನಪ್ಪ ಅಂದರೆ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ ಅಂತ ಇಲ್ಲಿ ಒಂದು ಬರೆಯಲಾಗಿದೆ. ನೀವು ಕೂಡ ಇರಬಹುದು. ಅಂದರೆ ಶೀಘ್ರದಲ್ಲಿ ಆಗಸ್ಟ್ ತಿಂಗಳ ಹಣವನ್ನು ಕೂಡ ಜಮೆ ಆಗುತ್ತಾ, ದೀಪಾವಳಿ ಹಬ್ಬದ ನಂತರ ಹಣ ಜಮೆ ಆಗುತ್ತಾ ನಿರೀಕ್ಷೆ ಇದೆ ವೀಕ್ಷಕರೇ. ಹೌದು, ಒಂದು ವೇಳೆ ಅಕ್ಟೋಬರ್ ಕೊನೆಯ ವಾರದಲ್ಲಿ ಎರಡು ಸಾವಿರ ರೂಪಾಯಿ ಆಗಸ್ಟ್ ತಿಂಗಳ ಕೂಡ ಹಣ ಬಂದಿಲ್ಲ ಅಂದರೆ ನಿಮಗೆ ನವೆಂಬರ್ ಮೊದಲ ವಾರದಲ್ಲಿ ಹಣ ಬರುತ್ತೆ ಸಾಧ್ಯತೆ ಇದೆ. ಇಲ್ಲಿ ಜುಲೈ ತಿಂಗಳ ಹಣವನ್ನು ಕೂಡ ಎಲ್ಲರಿಗೂ ಕೂಡ ಹಾಕಲಾಗಿದೆ. ಜುಲೈ ತಿಂಗಳು ಹಣ ಪ್ರತಿಯೊಬ್ಬರಿಗೂ ಕೂಡ ಬಂದಿದೆ. ಕೆಲವೊಬ್ಬರಿಗೆ ಐದನೇ ತಾರೀಕಿನ ಒಳಗಡೆ ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಕೆಲವೊಬ್ಬರಿಗೆ ಹತ್ತನೇ ತಾರೀಕಿನ ಒಳಗೆ ಹಾಕಲಾಗುತ್ತೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಅದರಲ್ಲಿ ಇಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಜಮೆ ಮಾಡುವಾಗ ಸ್ವಲ್ಪ ಟೈಮ್ ಆಗುತ್ತೆ. ಇಲ್ಲಿ ಹದಿನೈದು ದಿನಗಳ ಟೈಮ್ ಹಿಡಿದಿದ್ರು ಕೂಡ ಇಪ್ಪತ್ತನೇ ತಾರೀಕಿನ ಒಳಗೆ ಹಣವನ್ನು ರಿಲೀಸ್ ಮಾಡಲಾಗುತ್ತೆ. ಇಲ್ಲಿ ಅಕ್ಟೋಬರ್ ಹತ್ತರ ಒಳಗೆ ಜುಲೈ ತಿಂಗಳ ಕಂತಿನ ಹಣವನ್ನು ಕೂಡ ಎಲ್ಲರಿಗೂ ಕೂಡ ಜಮೆ ಮಾಡಲಾಗುತ್ತೆ. ಈ ಈಗ ಬಾಕಿ ಇರುವುದು ಸರ್ಕಾರದಿಂದ ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳನ್ನ ಮಾತ್ರ. ಈಗ ಜುಲೈ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ನಿಮಗೆ. ಇನ್ನೂ ಕೆಲವೇ ದಿನಗಳಲ್ಲಿ ಈ ಒಂದು ಆಗಸ್ಟ್ ತಿಂಗಳು ಕೂಡ ಹಣ ಎರಡು ಸಾವಿರ ರೂಪಾಯಿ ಅಂದರೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತಿನ ಜಮೆ ಆಗಲಿದೆ. ಒಂದು ವೇಳೆ ನಿಮಗೆ ಜುಲೈ ತಿಂಗಳನ್ನು ಬಂದಿಲ್ಲ ಅಂದರೆ ಇದೇ ಒಂದು ಅಕ್ಟೋಬರ್ ಕೊನೆಯ ವಾರದಲ್ಲಿ ಒಳಗೆ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳು ಬರುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಮಾಡಲಾಗ್ತಾ ಇದೆ. ಇದು ಐದು ಲಕ್ಷ ರೂಪಾಯಿವರೆಗೂ ಹಿಡಿದು ಐವತ್ತು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ಕೂಡ ಮಹಿಳೆಯರು ಸ್ವಂತ ಒಂದು ಬಿಸ್ನೆಸ್ ಮಾಡಲು, ಸ್ವಂತ ತಮ್ಮದೇ ಆದ ಉದ್ಯಮವನ್ನು ಶುರು ಮಾಡಲು ಈ ಒಂದು ಸಾಲವನ್ನು ಪಡೆದುಕೊಳ್ಳಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತದೆ. ಇಲ್ಲಿ ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ ತುಂಬಾನೇ ಕನ್ಫ್ಯೂಸ್ ಶುರುವಾಗಿದೆ. ಹೌದು, ಎಷ್ಟು ಅಕ್ಕಿ ಕೊಡ್ತಾರೆ, ಎಷ್ಟು ಅಡುಗೆ ಎಣ್ಣೆ ಕೊಡ್ತಾರೆ, ಎಷ್ಟು ಬೇಳೆ ಕೊಡ್ತಾರೆ, ಸಕ್ಕರೆ ಕೂಡ ಕೊಡ್ತಾರೆ ಅಂತ ಇಲ್ಲಿ. ಅದಕ್ಕೆಂದರೆ ಅನ್ನಭಾಗ್ಯ ಯೋಜನೆಯಲ್ಲಿ ಭಾರಿ ಬದಲಾವಣೆಯನ್ನು ಮಾಡಲಾಗಿದೆ. ವೀಕ್ಷಕರೇ, ಯಾವ ಕುಟುಂಬಕ್ಕೆ ಎಷ್ಟು ವಿತರಣೆಯನ್ನು ಮಾಡ್ತಾರೆ, ಈಗಾಗಲೇ ಅಧಿಕೃತವಾದ ಈಗ ಒಂದು ಪೋಸ್ಟರಲ್ಲಿ ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತ ಹೆಸರಿನಲ್ಲಿ ಚೇಂಜ್ ಮಾಡಲಾಗಿದೆ. ಆರೋಗ್ಯಕರ ಜೀವನಕ್ಕೆ ಶಕ್ತಿ ಕುಟುಂಬ ತುಂಬುವ ಪೌಷ್ಟಿಕ ಇಂದಿರಾ ಆಹಾರ ಕಿಟ್, ಹಸಿವು ಮುಕ್ತ ಕರ್ನಾಟಕ ತೀರ್ಮಾನ ತಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಜ್ಜೆ, ಪೌಷ್ಟಿಕ ಅನ್ನಭಾಗ್ಯ ಯೋಜನೆ ಅಂತ ಹೆಸರನ್ನು ಹಾಕಲಾಗಿದೆ. ಜನರ ಅನಿಸಿಕೆ ಕಾಂಗ್ರೆಸ್ ಸರ್ಕಾರದ ಭದ್ರತೆ ಅಂತ ಬರೆಯಲಾಗಿದೆ. ಬಡವರ ಆರೋಗ್ಯಕರ ಒಂದು ಯೋಜನೆಗೆ ಅಂತಾನೆ ಹೇಳ್ಬೋದು. ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಇನ್ನು ಮುಂದೆ ಐದು ಕೆ ಜಿ ಅಕ್ಕಿ ಮಾತ್ರ ಸಿಗುತ್ತೆ. ಇನ್ನು ಉಳಿದ ಐದು ಕೆ ಜಿ ಅಕ್ಕಿ ಬದಲಾಗಿ ಇಂದ್ರ ಕಿಟ್ಟನ್ನು ಕೊಡಲಾಗುತ್ತೆ. ಈ ಒಂದು ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂದರೆ ತೊಗರಿಬೇಳೆ, ಹೆಸರು ಕಾಳು, ಖಾರದ ಪುಡಿ, ತೈಲ, ಸಕ್ಕರೆ ಹಾಗೂ ಉಪ್ಪು ಇರಲಿದೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ನಿಮ್ಮ ಒಂದು ಮನೆಯಲ್ಲಿ ಇಬ್ಬರು ಮ ಸದಸ್ಯರು ಇದ್ದರೆ, ನಾಲ್ಕು ಸದಸ್ಯರು ಇದ್ದರೆ ಅಥವಾ ಐದಕ್ಕಿಂತ ಹೆಚ್ಚು ಸದಸ್ಯರಿದ್ದರೆ ಇದನ್ನು ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ. ಹೌದು, ಒಬ್ಬರು ಅಥವಾ ಇಬ್ಬರು ಸದಸ್ಯರು ಮಾತ್ರ ಇರುವ ಕುಟುಂಬಗಳಿಗೆ ತಲಾ ಒಂದೂವರೆ ಕೆ ಜಿಯಂತೆ, ಎರಡೂವರೆ ಕೆ ಜಿಯಂತೆ ಒಂದು ಇಂದಿರಾ ಕಿಟ್ಟನ್ನು ಕೊಡಲಾಗುತ್ತೆ. ಈ ಒಂದು ಎರಡು ಕೆ ಜಿಯಲ್ಲಿ ತೊಗರಿ ಬೇಳೆ ಇರುತ್ತೆ, ಹಾಗೆ ಹೆಸರು ಕಾಳು ಇರುತ್ತೆ, ಉಪ್ಪು, ಸಕ್ಕರೆ ಹಾಗೂ ಅಡುಗೆ ಎಣ್ಣೆ ಕೂಡ ಇರುತ್ತೆ ಅಂತ ಹೇಳಿ ಹೇಳಲಾಗ್ತದೆ. ಒಂದು ವೇಳೆ ನಿಮ್ಮ ಒಂದು ಕಾರ್ಡ್ನಲ್ಲಿ, ನಿಮ್ಮ ಬಿ ಪಿ ಎಲ್ ಕಾರ್ಡ್ನಲ್ಲಿ ಮೂರು ಅಥವಾ ನಾಲ್ಕು ಜನರು ಇದ್ದರೆ, ನಾಲ್ಕು ಜನರ ಹೆಸರು ಇದ್ದರೆ ತಲಾ ಒಂದು ಕೆ ಜಿಯಂತೆ ಐದು ಕೆ ಜಿ ತೂಕದ ಕಿಟ್ಟನ್ನು ಕೊಡಲಾಗುತ್ತೆ. ಒಂದು ವೇಳೆ ನಿಮ್ಮ ಒಂದು ಕಾರ್ಡಿನಲ್ಲಿ ಅಥವಾ ಆರಕ್ಕಿಂತ ಹೆಚ್ಚು ಸದಸ್ಯರು ಇರುವ ಕುಟುಂಬಗಳಿಗೆ ತಲಾ ಒನ್ ಒಂದೂವರೆ ಕೆ ಜಿ ನಂತರ ಐದು ಕೆ ಜಿ ಅಂತ ಅವರಿಗೆ ಆಹಾರ ಕಿಟ್ಟನ್ನು ಪೂರೈಸಲಾಗುತ್ತೆ. ಅಂದರೆ ಇದನ್ನು ಮೂರು ಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ವೇಳೆ ಎಕ್ಸಾಂಪಲ್ ಆಗಿ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಆರು ಜನರಿದ್ದರೆ, ಅಂದರೆ ನಿಮ್ಮ ಕಾರ್ಡ್ನಲ್ಲಿ ಆರು ಸದಸ್ಯರ ಹೆಸರು ಇದ್ದರೆ ನಿಮ್ಮ ಕುಟುಂಬಕ್ಕೆ ಒಬ್ಬರಿಗೆ ಐದು ಕೆ ಜಿ ಹಾಗೆ ಆರು ಜನರಿಗೆ ಮೂವತ್ತು ಕೆ ಜಿ ಅಕ್ಕಿ ಸಿಗುವ ಹಾಗೆ ಒಬ್ಬರಿಗೆ ಒಂದೂವರೆ ಕೆ ಜಿ ಅಂತೆ ಇಂದಿರಾ ಕಿಟ್ಟನ್ನು ಒಟ್ಟು ಏಳುವರೆ ಕೆ ಜಿ ಅಂದರೆ ಆರು ಜನರಿಗೆ ಕೊಡಿ ಅಂತೂ ಏಳುವರೆ ಕೆ ಜಿ ಆಹಾರ ಕಿಟ್ಟನ್ನು ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತದೆ. ವೀಕ್ಷಕರೇ, ಬನ್ನಿ ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನೀವು ಕೂಡ ಏನಾದರೂ ಕಾಂತಾರ ಸಿನಿಮಾ ನೋಡಿದರೆ ಅಥವಾ ನೀವೇನಾದರೂ ನೋಡಲು ಪ್ಲ್ಯಾನ್ ಮಾಡ್ತಾ ಇದ್ದರೆ, ಒಂದು ವೇಳೆ ನೀವು ಟಿಕೆಟ್ ತೆಗೆದುಕೊಳ್ತಾ ತಗೊಂಡ್ರೆ ಎರಡು ನೂರು ರೂಪಾಯಿ ಮೇಲೆ ಹಣ ಕೊಟ್ಟು ತಗೊಂಡ್ರೆ ವೀಕ್ಷಕರೇ, ಒಂದು ಟಿಕೆಟನ್ನು ಭದ್ರವಾಗಿ ಮನೆಯಲ್ಲಿ ಇಟ್ಟುಕೊಳ್ಳಿ. ಟಿಕೆಟ್ ಮೇಲಿನ ಗರಿಷ್ಠ ಎರಡುನೂರು ರೂಪಾಯಿವರೆಗೆ ಮಾತ್ರ ವಿತರಿಸಬೇಕು ಅಂತ ಒಂದು ರೂಲ್ಸ್ ಇದೆ. ಕರ್ನಾಟಕದಲ್ಲಿ ಹೈಕೋರ್ಟ್ನಲ್ಲಿ ಚರ್ಚೆ ನಡೀತಾ ಇದೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಪರವಾಗಿ ತೀರ್ಪು ಬಂದರೆ ಹೆಚ್ಚುವರಿಯಾಗಿ ಪಾವತಿಸಿ ಹಣವನ್ನು ವಾಪಸ್ ಸಿಗಲಿದೆ ಅಂತ ಹೇಳಲಾಗ್ತದೆ. ಮಲ್ಟಿಪ್ಲೆಕ್ಸ್ ಅಲ್ಲಿ ಈಗಾಗಲೇ ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ ಕೊಟ್ಟು ಕಾಂತಾರ ಸಿನಿಮಾವನ್ನು ನೋಡ್ತಾ ಇದ್ದರೆ ಅಂಥವರು ಕೂಡ ತಮ್ಮ ಒಂದು ಚೀಟಿಯನ್ನು ಭದ್ರತವಾಗಿ ಇಟ್ಟುಕೊಳ್ಳಿ. ಅದಕ್ಕೆಂದರೆ ಎರಡು ನೂರು ರೂಪಾಯಿ ಮಾತ್ರ ರೇಟ್ ಇರಬೇಕು ಅಂತ ಈಗಾಗಲೇ ಒಂದು ಕರ್ನಾಟಕ ಸರ್ಕಾರದಿಂದ ಆದೇಶ ಇದೆ. ಆದರೆ ಹೈಕೋರ್ಟ್ನಲ್ಲಿ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಈಗ ಮತ್ತೆ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟ್ ರೇಟ್ ದುಬಾರಿ ಮಾಡಿದ್ದಾರೆ. ನೀವೇನಾದರೂ ಎರಡು ನೂರು ರೂಪಾಯಿ ಮೇಲೆ ಕೊಟ್ಟು ಸಿನಿಮಾ ನೋಡಿದರೆ ಆ ಒಂದು ಟಿಕೆಟ್ನನ್ನು ಅನ್ನು ಭದ್ರವಾಗಿ ಇಟ್ಟುಕೊಳ್ಳಿ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಕರ್ನಾಟಕ ತೀರ್ಪು ಪ್ರಕಾರ ಎರಡು ನೂರು ರೂಪಾಯಿ ಮಾತ್ರ ಇರಬೇಕು, ಟಿಕೆಟ್ ಎರಡು ನೂರು ರೂಪಾಯಿ ಮೇಲೆ ಇಡುವಂತಿಲ್ಲ ಎಂಬುದು ತೀರ್ಪು ಬಂದರೆ ನೀವೇನಾದರೂ ಹೆಚ್ಚುವರಿ ನಾಲ್ಕುನೂರು ರೂಪಾಯಿ ಕೊಟ್ಟು ಏನಾದರೂ ಒಂದು ಟಿಕೆಟ್ ಅಥವಾ ಐದುನೂರು ರೂಪಾಯಿ ಕೊಟ್ಟು ಏನಾದರೂ ನೋಡಿದರೆ ಎರಡು ನೂರು ರೂಪಾಯಿ ಮಾತ್ರ ನಿಮಗೆ ಎರಡು ನೂರು ರೂಪಾಯಿ ಮಾತ್ರ ತಗೋತಾರೆ. ಎರಡು ನೂರು ರೂಪಾಯಿ ನೀವು ಹೆಚ್ಚುವರಿ ಪಾವತಿ ಮಾಡಿದ್ದಕ್ಕೆ ಇಲ್ಲ ಮುನ್ನೂರು ರೂಪಾಯಿ ಹೆಚ್ಚಿಗೆ ಪಾವತಿ ಮಾಡಿದ್ದಕ್ಕೆ ನಿಮಗೆ ವಾಪಸ್ ಕೊಡ್ತಾರೆ. ಟಿಕೆಟನ್ನು ತೆಗೆದುಕೋ ಇಟ್ಟುಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ವೀಕ್ಷಕರೇ, ಕರ್ನಾಟಕದಲ್ಲಿ ಅಲರ್ಟ್ ಹಾಗೂ ಯೆಲ್ಲೋ ಅಲರ್ಟ್. ಹೌದು, ರಾತ್ರಿ ಇಡೀ ಸುರಿದ ಮಳೆಗೆ ಬೆಂಗಳೂರು ತತ್ತರಿಸಿ ಹೋಗಿದೆ ಅಂತಾನೆ ಹೇಳ್ಬೋದು. ಗುಡುಗು ಮಿಂಚು ಸಹಿತ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹದಿನಾಲ್ಕು ದಿನ ತಾರೀಕಿನವರೆಗೂ ಕೂಡ ಭಾರಿ ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ವೀಕ್ಷಕರೇ, ನಿಮ್ಮ ಊರಲ್ಲಿ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನ ಹೆಸರನ್ನು ಬೇಗನೆ ಕಮೆಂಟ್ ಮಾಡಿ. ಹೌದು, ಹತ್ತು ಜಿಲ್ಲೆಗಳಲ್ಲಿ ಮತ್ತೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಬೆಂಗಳೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಹಾಗೂ ಇತರೆ ಕಡೆಗೆ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹೇಳಲಾಗ್ತದೆ. ಆರು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್, ಹತ್ತು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗ್ತಿದೆ. ಶಿವಮೊಗ್ಗ, ತುಮಕೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ, ಕೊಡಗು, ದಾವಣಗೆರೆ, ಚಾಮರಾಜನಗರ, ದಕ್ಷಿಣ ಕನ್ನಡ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಅಂದರೆ ಈ ಒಂದು ಹತ್ತು ಜಿಲ್ಲೆಗಳಿಗೆ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಭಾರಿ ಮಳೆ ಸುರಿಯಲಿದೆ. ಇನ್ನು ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ, ಕೋಲಾರ ಆರೆಂಜ್ ಅಲರ್ಟ್ ಕೂಡ ಅನ್ನ ನೀಡಲಾಗಿದೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳಗಾವಿ, ಬೀದರ್, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ಗದಗ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಮೋಡ ಕವಿದ ವಾತಾವರಣ ಹಾಗೂ ಜಿಟಿ ಜಿಟಿ ಮಳೆ, ತುಂತುರು ಮಳೆ ಸುರಿಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಾಗ್ತಿದೆ. ನಿಮ್ಮ ಊರಲ್ಲಿ ಕೂಡ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಮತ್ತು ವೀಕ್ಷಕರೇ, ನಮ್ಮ ಒಂದು ಭಾರತದಲ್ಲಿ ಬಂಗಾರದ ಮತ್ತು ಬೆಳ್ಳಿ ದರ ಮತ್ತು ಸಾರ್ವಕಾಲಿಕ ದಾಖಲೆಯನ್ನು ಬರೆದಿರುವಂಥದ್ದು. ಹೌದು, ಎಷ್ಟಾಗಿದೆ ದರ ಅಂತ ನೀವು ಕೇಳೋದಾದರೆ ಮತ್ತೆ ಐದುನೂರ ಐವತ್ತು ರೂಪಾಯಿ ಹತ್ತು ಗ್ರಾಮ್ ಮೇಲೆ ಏರಿಕೆ ಆಗಿದೆ. ಅಂದರೆ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಹತ್ತು ಗ್ರಾಮಿಗೆ ಅಪರಂಜಿ ಚಿನ್ನ ಆಗಿರುವಂಥದ್ದು. ವೀಕ್ಷಕರೇ, ಇನ್ನು ಬೆಳ್ಳಿ ದರವು ಕೂಡ ಒಂದು ಕೆ ಜಿಗೆ ಏಳು ಸಾವಿರ ರೂಪಾಯಿ ಆಗಿದ್ದು ಭಾರಿ ಒಂದು ಶಾಕ್ ಕೊಟ್ಟಿದೆ ಅಂತ ಹೇಳಬಹುದು. ಬಂಗಾರದ ದರ ಮಾತ್ರ ಏರಿಕೆ ಆಗ್ತಾ ಇಲ್ಲ, ಇದರ ಜೊತೆಗೆ ಬೆಳ್ಳಿ ದರವು ಕೂಡ ಏರಿಕೆಯಲ್ಲಿ ಸಾಗ್ತಾ ಇದೆ. ಇಲ್ಲಿ ಒಂದು ಗ್ರಾಮ್ ಮೇಲೆ ಮೂರು ಮೂರು ಅಂದರೆ ಏರಿಕೆ ಆಗಿದೆ. ಒಂದು ಕೆ ಜಿಗೆ ಮೇಲೆ ಅಂದರೆ ಸಾವಿರ ಗ್ರಾಮ್ ಮೇಲೆ ಮೂರು ಸಾವಿರ ರೂಪಾಯಿ ಬೆಳ್ಳಿ ದರ ಏರಿಕೆ ಆಗಿದೆ. ಈಗ ಬೆಳ್ಳಿ ದರವು ಸಾರ್ವಕಾಲಿಕ ಭಾರತದಲ್ಲಿ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಒಂದು ಲಕ್ಷದ ಎಪ್ಪತ್ತ ಏಳು ಸಾವಿರ ರೂಪಾಯಿ ಮಟ್ಟಕ್ಕೆ ಬಂದು ತಲುಪಿದೆ. ಅಂದರೆ ಒಂದು ಕೆ ಜಿ ಬೆಳ್ಳಿಗೆ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಬಂದು ತಲುಪಿದೆ. ಅಂದರೆ ಹೋದ ನಲವತ್ತೈದು ದಿನಗಳಲ್ಲಿ ಹಿಂದೆ ಒಂದು ಕೆ ಜಿ ಬಂಗಾರದ ಬೆಲೆಯು ಕೂಡ ಒಂದು ಲಕ್ಷದ ಕ ಎಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇತ್ತು ಅಂತ ಇಲ್ಲಿ ಹೇಳಲಾಗ್ತಿದೆ. ಹಾಗಿದ್ದು ಹತ್ತಿರ ನಲವತ್ತೈದು ದಿನಗಳಲ್ಲಿ ಎಪ್ಪತ್ತು ಏಳು ಸಾವಿರ ರೂಪಾಯಿ ಬೆಲೆ ಬೆಳ್ಳಿಯಲ್ಲಿ ಏರಿಕೆಯಾಗಿದೆ. ಅದೇ ಥರ ಬಂಗಾರದ ಕೂಡ ಮೂರು ತಿಂಗಳ ಅಂದರೆ ಹಿಂದೆ ಹತ್ತು ಗ್ರಾಮ್ಗೆ ಎಂಬತ್ತು ಸಾವಿರ ರೂಪಾಯಿ ಇದ್ದಷ್ಟು ಈಗ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿವರೆಗೆ ಬಂದಿದೆ. ಸೊ ಇಲ್ಲಿ ಬಂಗಾರದ ದರವು ಕೂಡ ಬರೋಬ್ಬರಿ ನಲವತ್ತು ಸಾವಿರ ರೂಪಾಯಿ ರೂಪಾಯಿ ಏರಿಕೆ ಆಗಿರುವಂಥದ್ದು. ಇನ್ನು ದೀಪಾವಳಿ ಹಬ್ಬದ ಆಚರಣೆ ವೇಳೆ ಸುಪ್ರೀಂ ಕೋರ್ಟ್ ಕೂಡ ಆದೇಶದಂತೆ ಹಸಿರು ಪಟಾಕಿ ಹಿಡಿಸ ಸಿಡಿಸಲು ಮಾತ್ರ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಹೌದು, ದೀಪಾವಳಿ ಹಬ್ಬ ಆಚರಿಸುವ ಸರ್ಕಾರ ಮಾರ್ಗಸೂಚಿಯಲ್ಲಿ ಪಾಲಿಸಬೇಕು. ಹಸಿರು ಪಟಾಕಿಗಳನ್ನು ಹೊರತುಪಡಿಸಿ ಯಾವುದೇ ಇತರೆ ಪಟಾಕಿಗಳನ್ನು ಮಾರಾಟ ಹಾಗೂ ಬಳಕೆ ಮಾಡುವಂತಿಲ್ಲ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಆದೇಶದಂತೆ ರಾತ್ರಿ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೆ ಹಸಿರು ಪಟಾಕಿ ಮಾತ್ರ ಸಿಡಿಸುವಂತೆ ಆದೇಶ ಕೊಡಲಾಗಿದೆ. ಬೇರೆ ಸಮಯದಲ್ಲಿ ಸಂಪೂರ್ಣವಾದ ಪಟಾಕಿಯನ್ನು ಸಿಡಿಸುವುದನ್ನು ನಿಷೇಧ ಮಾಡಲಾಗಿದೆ ಹಾಗೂ ಹಸಿರು ಪಟಾಕಿ ಮಾತ್ರ ಮಾರಾಟ ಮಾಡಬೇಕು. ಒಂದು ವೇಳೆ ಬೇರೆ ಪಟಾಕಿ ಮಾರಾಟ ಮಾಡಿದರೆ ಅವರ ವಿರುದ್ಧ ಶಿಸ್ತು ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಮತ್ತೆ ದೀಪಾವಳಿ ಹಬ್ಬದ ಆಚರಣೆ ಮಾಡುವ ರಾತ್ರಿ ಹತ್ತು ಗಂಟೆಯಿಂದ ಮಾತ್ರ ಎರಡು ಗಂಟೆಗಳಲ್ಲಿ ಮಾತ್ರ ಪಟಾಕಿ ಸಿಡಿಸುವ ಅವಕಾಶ ಇರುತ್ತೆ ಅಂತ ಇಲ್ಲಿ ಹೇಳತ್ತಿದೆ. ಅಂದರೆ ಎಂಟು ಗಂಟೆ ಅಂದ್ರೆ ಹತ್ತು ಗಂಟೆ ಮಾತ್ರ ಇಲ್ಲಿ, ಅಂದರೆ ಎರಡು ತಾಸು ಇಲ್ಲಿ ಕೊಟ್ಟಿರುವಂಥದ್ದು. ಹಸಿರು ಪಟಾಕ್ಷಿ ಮಾತ್ರ ಸಿಡಿಸಬೇಕು ಅಂತಾನೆ ಕೂಡ ಇಲ್ಲಿ ಹತ್ತು ಗಂಟೆ ಒಳಗೆ, ಅದು ರಾತ್ರಿ ಹತ್ತು ಗಂಟೆ ಒಳಗೆ ಎಂಟು ಗಂಟೆ ಮೇಲೆ ಅಷ್ಟೇ ಪಟಾಕಿ ಸಿಡಿಸಬೇಕು. ಬೇರೆ ಸಮಯದಲ್ಲಿ ಯಾವುದೇ ರೀತಿ ಪಟಾಕಿ ಸಿಡಿಸುವಂತಿಲ್ಲ ಅಂತ ಒಂದು ಮಾರ್ಗಸೂಚನೆ ಆದೇಶವನ್ನು ಬಿಡುಗಡೆ ಮಾಡಿರುವಂಥದ್ದು. ಇದರ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ.